ನೋಡ, ನೀನು ಯಾರನ್ನೂ ಕೇಳ್ದಿರ ಆ ಹುಡುಗಿನ ಮದುವೆ ಮಾಡ್ಕೊಂಬಂದಿದ್ಯಾ. ಆ ಹುಡುಗಿ ಭಾಳ ಹಾಳಾಗಕ್ಕೆ ನೀನೇ ಕಾರಣ. ಸುಮ್ಮನೆ ನನ್ನ ಜೊತೆಗೆ ಬಂದ್ಬಿಡು. ನಾನೇ ಇಲ್ಲಿಗೆ ಬರಬೇಡ ಅಂತ ಹೇಳ್ತಾ ಇಲ್ಲ. ಇಲ್ಲಿಗೂ ಬಾ, ಅಲ್ಲೂ ಇರು. ಆ ಹುಡುಗಿ ಫೋನ್ ಮಾಡಿದಾಗ ಫೋನ್ ಎತ್ತಿ ಮಾತಾಡು. ನಾನೇನು ಇಲ್ಲಿಗೆ ಬರೇ ಬೇಡ, ಸರೋಜಿ ಜೊತೆಗೆ ಇರೇ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ನೀನು ಫೋನ್ ಎತ್ತಿ ಮಾತಾಡಿದ್ರೆ ಆ ಹುಡುಗಿ ಮನ್ಸ್ಗೂ ಒಂಥರ ಸಮಾಧಾನ ಇರುತ್ತೋ.
ಯಾಕೋ ಫೋನ್ ಎತ್ತಿ ಮಾತಾಡಬೇಕು? ಯಾಕೋ ಫೋನ್ ಎತ್ತಿ ಮಾತಾಡಬೇಕು? ಚಿಕ್ಕೋನೆ, ನಿಂಗ ತಿಳಿಯಲ್ಲ, ಸುಮ್ಮನೆ ಇರಬೇಕು. ನನಗಣ್ಣು ಅಲ್ಲಿಗೆ ಬರಲ್ಲ. ಏನಾನ ಕೆಲಸ ಇದ್ದಾಗ ಬರ್ತಾನೆ, ಮಾಡ್ತಾನೆ, ತಿರ್ಗಾ ವಾಪಸ್ ಇಲ್ಲಿಗೆ ಬರ್ತಾನೆ. ಅಲ್ಲಿರಲ್ಲ ನನ್ನ ಗಣ್ಣು.
ಲೇ ಸರೋಜೆ, ಆಸ್ತಿ ಐಶ್ವರ್ಯ ಬಂದದೆ ಅಂತ ಅಂದ್ಬಿಟ್ಟು ದುರಾಂಕಾರ ಬೀಳ್ಬೇಡ ನೀನು. ಆ ಹುಡುಗಿನೂ ನಿನ್ನಂಗೆ ಒಂದು ಹೆಣ್ಣು ಅನ್ನೋದು ಅರ್ಥ ಮಾಡ್ಕೊ. ಇವನು ಯಾಕೆ ಕರ್ಕೊಂಡೋಗಿ ಮದುವೆ ಆಗ್ಬೇಕಾಗಿತ್ತು? ಹಾಂ.
ಚಿಕ್ಕೋನೆ, ನನ್ನ ಊರಿಗೆ ಕರ್ಕೊಂಡೋಗಿ ಚಿಕ್ಕೋನೆ. ನಾನು ಬೇಕಂತ ಏನು ಮಾಡಿಲ್ಲ ಚಿಕ್ಕೋನೆ.
ಲೇ, ನಾನು ಬರಲ್ಲ ಹೋಗ, ಬರಲ್ಲ ನಾನು. ತೋಟದ ಕೆಲಸ ಇತ್ತಾ, ಬರ್ತೀನಿ, ಮಾಡ್ತೀನಿ. ನಾನು ಬರಲ್ಲ ಅಷ್ಟೇ. ನನ್ನ ಹೆಂಡತಿ ಜೊತೆಗೆ ನಾನು ಇರ್ತೀನಿ. ಲೈ, ನಿನ್ನ ಮಗಳ್ಗ ಇವತ್ತು ಗಂಡು ಕಡೆಯವ್ರು ಬರ್ತಾವ್ರೆ. ನೀವು ಗಂಡ ಹೆಂಡತಿ ಇಲ್ಲಿ ಕುತ್ಕೊಂಡಿದ್ಬಿಟ್ರೆ ಅಲ್ಲ ಮಾಡೋರೇರ ಮಾಡೋರೇರೋ? ನಮ್ಮ ಅಪ್ಪನ್ಗೆ ವಯಸ್ಸಾಗದೆ ಏನು ಈ ವಯಸ್ಸಿನಾಗೆಲ್ಲ ತಲೆ ಮೇಲೆ ಹಾಕೊಂಡು ಒದ್ದಾಡೋದು? ಹಾಂ, ನಡೀರಲ್ಕ, ನಡಿ ಅಲ್ಕ ನೀನು. ಏ ಯಾರೇ ಸರೋಜಿಯ, ನಡಿಯೇ.
ಏ, ಮಾವನ್ ಫೋನ್ ಮಾಡಿದ್ನೋ, ಹೇಳಿದ್ನೋ ಹಿಂಗೆ ಬರ್ತಾರಮ್ಮ ಅಂತ. ನನ್ನನ್ನೇನು ಬಾ ಅಂತ ಹೇಳಿಲ್ಲ ಮಾವನು. ಅವ್ರು ಬಂದು ಹೋಗ್ಲಿ, ಆಮೇಲೆ ಹಿಂಗಿಂದ ಇಲ್ಲಿಗೆ ಹೋಗಿ ನಾನು ಮನೆ ನೋಡ್ಕೊಂಡ್ ಬರ್ತೀನಿ. ನಂಗೆ ಇಷ್ಟ ಆಯ್ತಾ ಹ್ಞೂ ಅಂತೀನಿ, ಇಲ್ಲ ಅಂದ್ರೆ ಬೇಡ ಅಂತೀನಿ.
ಲೇ, ಇಷ್ಟನ ಆಗಲಿ ಕಷ್ಟನ ಆಗಲಿ ಹೇಳ್ಬೇಕಾಗಿತ್ತು ಆ ಮಾತು ನಿಂಗೆ ಹೇಳಿದ್ದೀನಿ. ಇವನ್ನ ದೊಡ್ಡವನ್ನ ನಾನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಲೇ, ಬರಲ್ಲ ಬರಲ್ಲ, ನಾನು ಗಣ್ಣು ನನ್ನನ್ನು ಬಿಟ್ಟು ಎಲ್ಲೂ ಬರಲ್ಲ. ನಡಿ ನೀನು ಒಳಕ್ಕೆ ನಡಿ, ಒಳಕ್ಕೆ ನಡಿ.
ಅದಂಗೆ ಒಳ್ಕೊಬಿಡ್ತಾನೆ, ಅದಂಗೆ ಒಳ್ಕೊಬಿಡ್ತಾನೆ.
ಚಿಕ್ಕೋನೆ, ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ. ನಾನು ನೋಡ್ತಾ ಗುಂಡತ್ತೆ ಅಂಬುಜತ್ತೆ ನೋಡ್ತಾ ಇವನು ಎಂತ ಕೆಲಸ ಮಾಡ್ತಾವನೆ. ಲೇ ಸರೋಜ, ನಾನು ಮಾಡ್ಬೇಕಂತ ಮಾಡಿಲ್ಲ ಲೇ, ಏನೋ ಆಕಸ್ಮಿಕವಾಗಿ ಆಗೋಯ್ತು. ಥೂ, ಬಾಯಿ ಮುಚ್ಕೊಂಡಿರ ಉಮ್ಮ. ಇಲ್ಲಿ ನಮ್ಮ ಮನೇನ ಅಂಟ್ಕೊಂಡು ಹೋಗ್ತಾ ಇದ್ರೆ ನಿಂದೊಂದು ಸಾವು. ಬಾಯಿ ಮುಚ್ಕೊಂಡಲ್ಲೇ ಕೂತ್ಕಮ್ಮ.
ಲೇ ಬಿಡ ಕೈನಾ, ಬಿಡು ಕೈನಾ, ಬಿಡ ನನ್ನನ್ನ. ಬಿಡೋ ಮಾತೇ ಇಲ್ಲ ಲೇ. ನೀವು ಮದುವೆ ಆದಾಗ ಅವತ್ತು ನಾನು ಇದ್ದಿದ್ದಲ್ಲಿ ನಾನ ಇದ್ದಿದ್ದು. ಬಿಡೋ ಮಾತೇ ಇಲ್ಲ. ನಡಿ, ಬಾಯಿ ಮುಚ್ಕೊಂಡು ನಡಿಯೋ.
ನನ್ನ ಗಂಡನ ಅದು ಹೆಂಗೆ ಕರ್ಕೊಂಡು ಹೋಗ್ತೀಯ ನಾನು ನೋಡ್ತೀನ, ನಾನು ನೋಡ್ತೀನ ಚಿಕ್ಕೋನೆ.
ಸರೋಜಿ, ಸುಮ್ಮನೆ ಇರಬೇಕು. ಇಷ್ಟು ವರ್ಷಗಳಿಂದ ಗಂಡನ ಮೇಲೆ ಇದ್ದಿದ್ದ ಪ್ರೀತಿ ಇವಾಗ ಏನು ನಿಂಗೆ ಕುಕ್ಕ ಬಂದಿರೋದು ಪ್ರೀತಿ? ಅವಳಿಗೆ ಏನಾಗಬೇಕು? ನಾನು ಏನು ಹೇಳ್ತಾ ಇದ್ದೀನಿ, ಇಲ್ಲಿಗೆ ಬರೋದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲೂ ಇರಲಿ ಅಲ್ಲೂ ಇರಲಿ. ಅಲ್ಲ, ಇವನು ಇಷ್ಟು ದಿನ ಆಯಿತು ಬಂದು, ಅವ್ರಿಗೆ ಅಷ್ಟಕ್ಕಿಂತ ಫೋನ್ ಮಾಡ್ತಾಳೆ. ಫೋನ್ ಎತ್ತಿ ಮಾತಾಡ್ತೀರಿ, ಇವನ್ಗೇನು ಬಾಯಿ ಬಿದ್ದೋದಾಯ್ತಾ? ಬಾಯಿ ಬಿದ್ದೋದಾಯ್ತಾ? ನಾನಿದ್ದೋ ಇವ್ರ ಮದುವೆ ಆದಾಗ. ನೋಡ, ಯಾರ ಮಕ್ಕಳಾದ್ರೆ ಏನಂತೆ ಆಯ್ತಾ? ಹೆಣ್ಣಿಗ ಯಾವತ್ತೂ ಅನ್ಯಾಯ ಆಗಕ್ಕೆ ನಾನು ಮಾತ್ರ ಬಿಡಲ್ಲ. ಇವನು ನಾನು ಕರ್ಕೊಂಡು ಹೋಗ್ತೀನಿ.
ನಾನು ಬಿಡಲ್ಲ, ನೀನು ಕರ್ಕೊಂಡು ಹೋಗಕ್ಕ. ಹೋಗ್ಬೇಡ ನೀನು, ನಡಿ ಒಳಕ್ಕೆ, ನಡಿ ಒಳಕ್ಕೆ.
ದೊಡ್ಡೋನೇ, ಹೇಳದ್ ಮಾತು ಕೇಳ. ಏಯ್, ತೆಗಿಯ ಬಾಕ್ಲು, ತೆಗಿ ಬಾಕ್ಲು, ತೆಗಿಯ ಬಾಕ್ಲು, ತೆಗಿಯ ಬಾಕ್ಲು.
ಲೇ ತೆಗ್ಯೋ, ಲೈ ಹೋಗಲೈ ಹೋಗ. ನನ್ನ ಹೆಂಡತಿ ಹತ್ರ ನಾನಿದ್ದೀನಿ, ಏನು ಬೇರೆಯವ್ರ ಹೆಂಡತಿ ಹತ್ರ ನಾನಿಲ್ಲ. ನೀನ್ಯಾಕೋ ಈ ಸಾವು ಸಾಯ್ತಾ ಇದೆಯಾ? ಹೋಗ ನೀನು, ನಿನ್ನ ಪಾಡಕ್ ನೀನು. ಅಯ್ಯೋ ಭಗವಂತ, ಏನಪ್ಪ ಇದು ಕತೆ? ಹಾಂ, ಹೌದೇನೋ? ಸರಿ, ಹಂಗಾದ್ರೆ ಏನು ಮಾಡಬೇಕು ಅಂತ ನಂಗೆ ತಿಳಿದು ಮಾಡ್ತೀನಿ ಅದೇ ಕೆಲಸನೇ.
ಹೋಗ, ಬಾಯಿ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಹೋಗು ನೀನು.
ಹೌದಾ? ಈ ಕೆಲಸ ಮಾಡ್ತಾಯಿದ್ರಿ ಎಂಟು ಗಣ್ಣವ್ರಿಬ್ರು? ಹಾಂ, ಅವಾಗ ಓಡ್ ಬರೋವಾಗ ಬೇಕಾಗಿರಲಿಲ್ಲ ನಿಂಕ ಗಣ್ಣು. ಇವಾಗ ಆಸ್ತಿ ಐಶ್ವರ್ಯ ಬಂದೈತೆ ಅಂತ ನಿನ್ ಗಣ್ಣು ಬೇಕು ಅಲ್ಲ?
ನೋಡು, ನನಗಣ್ಣು ನನ್ನ ಹತ್ರ ಅವನೇ, ಬೇರೆಯವ್ರ ಹತ್ರ ಇಲ್ಲ.
ನಿಮ್ಗೆ ಏನು ಮಾಡಬೇಕು ಅಂತ ತಿಳಿದು ಮಾಡ್ತೀನಿ ನಾನು. ಗುಂದಡಮ್ಮ, ಅಮ್ಮ ಬರ್ತೀರಾ ಬರಲ್ಲ ನೀವು ಊರ್ಕ?
ಬರ್ತೀನ ಚಿಕ್ಕೋನೆ, ಬರ್ತೀನಿ. ಯಾಕತ್ತೆ? ಅಯ್ಯಮ್ಮ, ನಾನು ಇಲ್ಲಿರಲ್ಲಮ್ಮ, ನಾನು ಇಲ್ಲಿರಲ್ಲ. ಹೋಗ್ರಿ, ಎಲ್ಲ ಕಳೆದು ಹೊರಟುಬಿಟ್ರಿ, ಇಲ್ಲಿರ್ಬೇಡ್ರಿ.
ಲೇ ಸರೋಜೆ, ನೀನಂತೂ ನೆಮ್ಮದಿಯಾಗಿರ್ಕುಡ್ದು, ಹಂಗೆ ಮಾಡ್ತೀನಿ ನಾನು. ಅವ್ನ ತಲೆಕಾಯಿ ಕೆಡ್ಸಿದ್ಯಾ ನೀನು? ಹಾಂ.
ಯಾಕ? ಅಲ್ಲ, ಗಂಡ ಹೆಂಡತಿ ಹತ್ರ ಇರೋದುಂಟು, ನೀನು ಬಂದ್ಬಿಟ್ಟು ಇಲ್ಲಿರೋದು ಬೇಡ ಇಲ್ಲಿರೋದು ಬೇಡ ಅಂತಂದ್ರೆ ಇದ್ಯಾವ ಲೆಕ್ಕನ ನೀನು ಹೇಳ್ತಾ ಇರೋದು? ಹಾಂ, ಇದ್ಯಾವ ಲೆಕ್ಕ ಹೇಳು?
ಸರಿ ಆಯಿತು, ನನ್ಗೆ ಏನು ಮಾಡ್ಬೇಕಂತ ತಿಳಿದು ಮಾಡ್ತೀನಿ. ಲೇ ಚಿಕ್ಕನೆ, ನಾವು ಬರ್ತೀರಾ?
ಅದೇ ಕರ್ಕೊಂಡೋಗು, ನಾನು ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡ್ತೀನಿ. ಇವಳು ಅಟ್ಟೆ ಹುಟ್ಟುವಾಗ ಎಂಥ ಕೆಲಸ ಮಾಡ್ತಾಳೆ ನೋಡು. ನೆಮ್ಮದಿಯಾಗಿದ್ನಿ, ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಲು.
ಏನೋ ಒಂದು ವ್ಯವಸ್ಥೆ ಮಾಡಮ್ಮ, ಇನ್ನೇನು ಮಾಡ್ತೀಯಾ?
ಅತ್ತಿಗೆ, ಅತ್ತಿಗೆ. ಓ, ಏನಮ್ಮ ಸುಧಾ, ಏನಮ್ಮ ಸುಧಾ, ನೀನು ಬಂದ್ಬಿಟ್ಟಿದ್ಯಾ? ಹಾಂ, ನಮ್ಮ ಅತ್ತಿಗೆ ಫೋನ್ ಮಾಡಿದ್ರು, ಅದಕ್ಕೆ ಬಂದೆ ಅತ್ತೆ. ಹೌದಾ? ಲೇ ಸಂಗೀತ, ಲೇ ಏನಮ್ಮ? ಅತ್ತಿಗೆ, ಓ ಬಂದೇನೆ. ಹ್ಞೂ, ಏನಕ್ಕೂ ಕೂಗಿದ್ದಂತೆ ಬಂದವಳಂತ ನೋಡು, ಅದೇನೋ ಮಾತಾಡ್ಸ್ಕೊಳ್ಸು. ಇಲ್ಲ ಇಲ್ಲ, ಎಣ್ಣೋಳ ಶಾಸ್ತ್ರಿ ಕರ್ಕೊಂಡು ಹೋಗಕ್ಕ. ಇಲ್ಲ, ಎಣ್ಣೋಳ ಶಾಸ್ತ್ರಕ್ಕೆ ಹುಡುಗಿ ಏನಕ್ಕೆ? ನಾವು 4 ಜನ ಹೋಗಿದ್ರೆ ತರಿಲ್ಲ, 5 ಜನ ಹೋದ್ರೆ ಇನ್ನ ಒಳ್ಳೇದಮ್ಮ, ಅದಕ್ಕೆ ಕೂಗಿದ್ವು. ಸಂಗೀತ, ಓ ಅತ್ತೆ ನೀವು ಬಂದ್ಬಿಟ್ರಾ? ಹ್ಞೂ, ಅದಕ್ಕೆ ನಾನೇ ಅಮ್ಮನ್ನ ಬಾ ಅಂತ ಹೇಳಿದ್ದು.
ಬಿತ್ತಿ ಅಮ್ಮ, ಚೆನ್ನಾಗಿದ್ದೀರಾ? ಹಾಂ, ಹ್ಞೂ ಚೆನ್ನಾಗಿದ್ದೀನಮ್ಮ.
ಈ ಎಣ್ಣೆ ನೋಡಕ್ಕೆ ಹೋಗೋದೇನೋ ಒಂದು ಮುಚ್ಚಿಟವಾಗಿ ಸೀರೆ ಉಟ್ಕೊಂಬೋದಾಗಿತ್ತಲ್ಲ.
ಇಲ್ಲ ಬಿತ್ತಿ ಅಮ್ಮ, ನಂಗೆ ಹೀಗೆ ಇರೋದಕ್ಕಿಷ್ಟ, ನನಗೆ ಹೀಗೆ ಇರ್ತೀನಿ.
ಅತ್ತೆ, ಮನೆ ಬೀಗ ಹಾಕಿದ್ದೀರಾ ಸರಿಯಾಗಿ?
ಹ್ಞೂ ಹಾಕಿದ್ದೀನಿ. ಸಂಗೀತ, ನಿನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋದ್ನಲ್ವಾ?
ಹ್ಞೂ ಸರಿ ಆಯಿತು. ಅಮ್ಮ ರೆಡಿನೇನಮ್ಮ? ಇದೇನು ಇಷ್ಟೊಂದು ಜನ ಅವರ ಇಲ್ಲಿ? ಓ ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಪ್ಪ. ಹರ್ಷ, ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ದೀರಂತೆ, ಅದಕ್ಕೆ ಸಂಗೀತ ನಮ್ಮನ್ನು ಕರೆದ್ಲು, ಅದಕ್ಕೆ ನಾವು ಬಂದ್ವಿ.
ಅಯ್ಯೋ ಅತ್ತೆ, ಒಂದೇ ಸತಿ ಮದುವೆಗೆ ಬರೀರಂತೆ ಬಿಟ್ರಿ, ಇವಾಗ ಕಾರಲ್ಲಿ ನಿಮಗೆ ಜಾಗ ಸಾಲಲ್ಲ ಅತ್ತೆ.
ಪರವಾಗಿಲ್ಲ ಹರ್ಷ, ಸುಧಾನ ನಾನು ತೊಡೆ ಮೇಲೆ ಕೂರಿಸ್ಕೊತೀನಿ. ಹ್ಞೂ, ಇಬ್ರಿಗೂ ಜಾಗ ಬೇಕಾಗಿರೋದು, ನಾನು ಒಬ್ಬಳೇ ಕೂತ್ಕೊಂಡು ಸುಧಾನ ನಾನು ತೊಡೆ ಮೇಲೆ ಕೂರಿಸ್ಕೊತೀನಿ.
ಅಯ್ಯೋ ಭಗವಂತ, ಯಾರತ್ತೆ ನಿಮ್ಗೆ ಹೇಳಿದ್ದು ಹೆಣ್ಣು ನೋಡಕ್ಕೆ ಹೋಗ್ತಾವ್ರೆ ಅಂತ?
ಸಂಗೀತ ಹೇಳಿದ್ದು.
ಮಹಾತಾಯಿ ನಮ್ಮಮ್ಮ, ಅದೇನಂತ ಈ ಭೂಮಿ ಮೇಲೆ ಹುಟ್ಟುಬಿಟ್ಟು ನೀನು ಮಾಂಕಳಿ, ಇಲ್ಲೇ ಬಂದು ಸಾಯ್ತಾ ಇರ್ತೀಯಲ್ಲ ನೀನು.
ಹೋಗಕ್ಕಾಗಲ್ಲ? ನಿಮ್ಮ ಅತ್ತೆ ಅವ್ರ ಮನೆಗೆ ಇರೋಕ್ಕಾಗಲ್ಲ? ಇಲ್ಲಿ ಬಂದು ಸಾಯ್ತಾ ಇರ್ತೀಯಲ್ಲ. ಅಮ್ಮ ನೋಡ್ತಾರಮ್ಮ ಇವನು ಹೆಂಗ್ ಮಾತಾಡ್ತಾನೆ? ಹಂಗಾದ್ರೆ ನಾನು ಇಲ್ಲಿಗೆ ಬರಬಾರ್ದೇನಮ್ಮ? ಹೇಳಮ್ಮ. ಥೂ, ನಿನ್ ಜನ್ಮ ಕಷ್ಟ ಬೆಂಕಿ ಹಾಕ ದರಿದ್ರದೊಳ ಹೆಂಗ್ ಬಿಟ್ಬಿಟ್ಲ ನನ್ನ ಹೊಟ್ಟೆಗೆ. ಏನ್ ಬಂದಿರೋದು ನಿಂಗೆ ಬರಬಾರ್ದು ರೋಗ? ಯಾಕತ್ತೆ ನಿಮ್ಮ ಸೊಸೆನ ನಿಮ್ಮ ಮನೆಯೊಳಗೆ ಬಂದೋಬಸ್ತಾಗಿ ಇಕ್ಕೊಳಕ್ಕಾಗಲ್ಲ? ಏನ್ ಯಾವಾಗಲೂ ಕಳಿಸ್ತಾ ಇರ್ತೀರಲ್ಲ ಊಟದ ಮನೆಗೆ? ಹಾ
ಹರ್ಷ, ಇಲ್ಲಿದ್ರೆ ಏನು, ಅಲ್ಲಿದ್ರೆ ಏನು, ಹಾಂ ಎಲ್ಲಿದ್ರೆ ಏನಂತೆ? ನನ್ನ ಸೊಸೆಗೆ ತವ್ರ ಮನೇಲಿರೋದೇ ಇಷ್ಟ ಅಂತೆ. ನನ್ನ ಸೊಸೆಗೆ ಏನು ಇಷ್ಟನೋ ನನಗೂ ಅದೇ ಇಷ್ಟ.
ಹಾಂ, ಕಂತಕ್ಕೆ ತಕ್ಕನಾದ ಬಂತೆಗಳು ಸರಿಯಾಗಿದ್ದೀರಾ.
ಅಲ್ಲ ಹರ್ಷ, ನನ್ನ ಮಗಳು ಸುಧಾಗೆ ಏನು ಕಡಿಮೆ ಆಗಿದೆ ಅಂತ ನೀನು ಬೇರೆ ಹುಡುಗಿನ ಮದುವೆ ಆಗ್ತಾ ಇದೆಯಾ? ನೋಡು, ನನ್ನ ಮಗಳು ಸುಧಾ ಹೇಗಿದ್ದಾಳೆ, ಮಾಡ್ರನ್ ಆಗಿ ಎಷ್ಟು ಕ್ಯೂಟ್ ಆಗಿದ್ದಾಳೆ. ಹಾಂ, ಡಿಗ್ರಿ ಓದಿದ್ದಾಳೆ, ಡಿಗ್ರಿನ 4 ಸಾರಿ ಪಾಸ್ ಮಾಡಿದ್ದಾಳೆ, ಗೊತ್ತಾ ನಿನಗೆ?
ಸಾರ್ಥಕ ಆಯ್ತು. 4 ಸತಿ ಪಾಸ್ ಮಾಡೋಳಲ್ಲ, ಗ್ರೇಟ್. ಯಾರು ಪಾಸೇ ಮಾಡಿಲ್ಲ ಅತ್ತೆ, ನಿನ್ನ ಮಗಳೇ ಪಾಸ್ ಮಾಡಿರೋದು.
ಅದೇ ಅದೇ ಆಶಾ, ಈಗ ನೀನು ನೋಡ್ಕೊಂಬಂದಿದ್ಯಲ್ಲ ಹುಡುಗಿ, ಏನು ಓದಿದ್ದಾಳೆ? ಹಳ್ಳಿ ಹುಡುಗಿ ಅಲ್ವಾ, SLC ಮಾತ್ರ ಓದಿರ್ತಾಳೆ.
ನಿನ್ ತಲೆ MSc ಮಾಡಿದಾಳೆ ಅವಳು.
ಹೌದಾ ಹರ್ಷ? ಸೊ ಸಾರಿ ಹರ್ಷ, ನನಗೆ ಗೊತ್ತಾಗಲಿಲ್ಲ. ಎಷ್ಟು ಜನ ಅವ್ರಿಗೆ ಮಕ್ಕಳು?
ಹಾ, ಇಬ್ರು ಹೆಣ್ಮಕ್ಳು.
ಓ, ಗಂಡು ಮಕ್ಳಿಲ್ವಾ?
ಇಲ್ಲ, ಗಂಡು ಮಕ್ಳು ಇಲ್ಲ.
ಓಕೆ ಓಕೆ, ಹಾಗಾದರೆ ಆಸ್ತಿ ಎಲ್ಲ ನಿನಗೆ ಬರುತ್ತೆ.
ಅವ್ರ ಆಸ್ತಿ ನೋಡಿ ನಾನೇನು ಮದುವೆ ಮಾಡ್ಕೊತಾ ಇಲ್ಲ, ನನಗೆ ದುಡಿಯೋ ಶಕ್ತಿ ಇದೆ, ದುಡಿತೀನಿ ನಾನು.
ಸಂಗೀತ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡು. ಯಾಕೆ ಬೇಜಾರು ಮಾಡ್ಕೊತೀಯಾ?
ಓ, ಇವಾಗ ಗೊತ್ತಾಯ್ತತ್ತೆ ನಂಗ, ಇಬ್ರು ಹೆಣ್ಮಕ್ಳೆಲ್ಲ ಆಸ್ತಿ ದಂಡಿಯಾಗಿ ಬರ್ತದೆ ಅಂತ. ಅಸಲು ಅವ್ರಿಗೆ ಆಸ್ತಿ ಅದೋ ಇಲ್ಲೋ, ಇರೋಕ್ ಮನೆ ಅದೋ ಇಲ್ಲೋ, ಯಾರಿಗೆ ತಿಳಿದು? ಎಲ್ಲ ತಲೆನೋವು ನಂಕ. ಅದಕ್ಕೆ ಸುಮ್ಮನೆ ಇರು. ಮದುವೆವರೆಗೂ ಹೋಗಿ ತಾಳಿ ಕಟ್ಟೋ ಸಮಯದಲ್ಲೇ ಎಷ್ಟೋ ಮದುವೆಗಳು ಮುರಿದೋಗವಂತೆ, ಇನ್ನು ಇದ್ಯಾವ ಲೆಕ್ಕ? ಸುಮ್ಮನೆ ಇರು, ಅವ್ರು ಏನೇನು ಮಾಡ್ತಾರೆ ನೋಡ್ತಾ ಇರೋಣ ಅಷ್ಟೇ ಅಷ್ಟೇ.
ಓಕೆ ಬೇಬಿ, ಬಾ, ನಾವು ಕಾರಲ್ಲಿ ಕೂತ್ಕೊಳ್ಳೋಣ. ನನ್ನ ತೊಡೆ ಮೇಲೆ ನೀನು ಕೂತ್ಕೋ.
ಸರಿ ಮಮ್ಮಿ, ಆಯಿತು.
ಬೇಬಿ, ಜಾನ್ಗೆ ಫೋನ್ ಮಾಡಿದ್ದ ನಾನು ಈ ಥರ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ?
ಹ್ಞೂ ಮಮ್ಮಿ, ಫೋನ್ ಮಾಡಿದ್ದೆ, ಜಾನ್ಗೂ ಫೋನ್ ಮಾಡಿದ್ದೆ, ಆಮೇಲೆ ಇವನಿಗೆ ವೇಣುಗೂ ಫೋನ್ ಮಾಡಿದೆ, ನಾನು ಇರಲ್ಲ ಫೋನ್ ಮಾಡಬೇಡ ಅಂತ. ಮತ್ತು ಇವನಿದಾನಲ್ಲ ಅಪ್ಸರ್, ಅವನಿಗೂ ಫೋನ್ ಮಾಡಿದ್ದೆ.
ಎಲ್ಲ ಧರ್ಮದಲ್ಲೂ ಒಬ್ಬೊಬ್ಬ ಬಾಯ್ ಫ್ರೆಂಡ್ ಇದ್ದಾರಲ್ಲ ಬೇಬಿ, ನೀನೇ ಗ್ರೇಟ್ ಬೇಬಿ.
ಅಯ್ಯೋ ಮಮ್ಮಿ, ಅವರು ನಮ್ಮ ಥರ ಮನುಷ್ಯರೇ ಅಲ್ವಾ, ಅದಕ್ಕೆ ನನಗೆ ಅವರಂದರೆ ತುಂಬ ಇಷ್ಟ.
ಸರಿ ಬಾ, ನಾವು ಹೋಗಿ ಕಾರಲ್ಲಿ ಕೂತ್ಕೊಳ್ಳೋಣ.
ಇರಿ ಮಮ್ಮಿ, ಇವರೆಲ್ಲರೂ ಬರಲಿ, ಜೊತೆಯಲ್ಲೇ ಹೋಗೋಣ. ಅಲ್ಲ, ಏನೇ ಬಂದಿರೋದು ನಿನ್ಕ? ನಿನ್ನ ಮಕ ಮುಚ್ಚೋಗ, ನಿನ್ನಿಂದ ನಾನು ಅವನ ಕೈಗೆ ಉಗಿಸ್ಕೊಬೇಕಲ್ಲ, ಅವ್ರ ಕೈಗೆ ಫೋನ್ ಮಾಡಕ್ಕೆ ಹೋಗಿದ್ದೆ ನೀನು? ಮೌ, ಅವರು ನನ್ನ ಅತ್ತೆ, ನನ್ನ ನಾದ್ನಿ, ಅವ್ರನ್ನ ಕೂಗ್ದಿರ ಇನ್ಯಾರನ್ನ ಕೂಗ್ಬೇಕು ನಾನು? ಏನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಲೇ, ಇವಾಗ ಸುಮ್ಮನೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹೋಗ್ತಾ ಇರೋದು ಆಯ್ತಾ? ಅವರೆಲ್ಲ ಏನಕ್ಕೆ? ಏನೇನು ಎಂಗೇಜ್ಮೆಂಟಾ ಇಲ್ಲ ಮಾತುಕತೆನಾ? ಏ, ಮಾತುಕತೆಗೆ ನಮ್ಮ ಕಡೆಯವರೆಲ್ಲ ಬರ್ಬೇಕಪ್ಪ ಅಂತ ಹೇಳಕ್ಕ ಸುಮ್ಮನೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆಲ್ಲ ಏನಕ್ಕೆ ಇಷ್ಟೊಂದು ಜನ ಉಡ್ಡಾಕೊಂಡು ಹೋಗೋದು? ನನಗೆ ಬುದ್ಧಿ ಇಲ್ಲ ನೋಡು, ನಿಮ್ಮ ಅಪ್ಪನೂ ಇವನ್ನ ಹರ್ಷನ್ ಇಬ್ಬರನ್ನೇ ಕಳಿಸ್ಬೇಕಾಗಿತ್ತು, ಅವಾಗ ಚೆನ್ನಾಗಿರೋದು. ಅಯ್ಯೋ, ಯಾವ್ದು ಹಣೆ ಬರ ಹೋಗಮ್ಮ ನಂಕ. ಅವ್ರನ್ನೇ ನಿನ್ನ ತಲೆ ಮೇಲೆ ಕೂತ್ಕೊಂಡು ಓದ್ತೀಯಾ? ಕಾರೊಳಗೆ ಕೂತ್ಕೊಂತಾರೆ, ಸುಮ್ಮನೆ ಇರು, ಯಾಕೆ ಹಿಂಗೆ ಬಡ್ಕೊಂತ ಇದೀಯಾ ನೀನು? ಅಮ್ಮ, ನೀವ್ಯಾರು ಬೇಕಾಗಿಲ್ಲ, ನಾನು ಅಪ್ಪನಿಬ್ಬರೇ ಹೋಗ್ಬಿಟ್ಟು ಬರ್ತೀರಿ, ನೀವೆಲ್ಲ ಇಲ್ಲೇ ಇರ್ರಿ. ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅವ್ರೇನು ಬೇರೆಯವರಲ್ಲ, ನಮ್ಮ ಅತ್ತೆ ನನ್ನ ನಾದ್ನಿ ಅವರು. ಹರ್ಷ ಅವ್ರು ಬಂದ್ಬಿಟ್ಟವ್ರೆ. ಬರ್ದೇ ಇದ್ದಿದ್ರೆ ಏನೋ ಅನ್ಬೋದು. ಬಂದ್ಬಿಟ್ಟು ಅವ್ರ ಮನೆಗ. ನೀನು ಬೇಡ ಅಂತಂದ್ರೆ ಅವರು ಬೇಜಾರು ಮಾಡ್ಕೊಂತಾರೆ. ನಡಿ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡು ಸಂಗೀತಕ್ಕ, ನಾನು ಇಲ್ಲೇ ಹೇಳ್ತಾ ಇದ್ದೀನಿ, ಅವ್ರ ಮನೇಲಿ ಯಜಮಾನಪ್ಪನವ್ರೆ ಶಾನ್ ಬೋಗ್ರು, ಅವ್ರು ಏನಾದರೂ ಮಾತಾಡ್ಸಿದ್ರೆ ಮಾತಾಡಬೇಕು. ಸುಮ್ಮನೆ ನೀನು ಅಲ್ಲಿ ಅಧಿಕ ಪ್ರಸಂಗಿತನ ಮಾಡ್ತಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ಇದ್ರೊಳಗೆ ಚೆನ್ನಾಗೈತಲ್ಲೋ, ಗಂಡು ಕಡೆಯವರು ನಾವು ಮಾತಾಡದೇ ಇದ್ರೆ ಹೆಂಗೋ? ಅಮ್ಮ ಅಪ್ಪನವರೇ ಮಾತಾಡ್ತಾರೆ, ನೀನೇನು ಮಾತಾಡ್ಬೇಕಾಗಿಲ್ಲ. ಏ ಸಂಗೀತ, ಸುಮ್ಮನೆ ಬಾಯಿ ಮುಚ್ಕೊಂಡಿರು ನೀನು.
ಮುಂದುವರಿಯುವುದು.